ರಾಜ್ಯದಲ್ಲಿ ದಿನೇ ದಿನೇ ರಸಗೊಬ್ಬರಕ್ಕಾಗಿ ರೈತರು ಪರದಾಟವನ್ನ ಅನುಭವಿಸ್ತಾ ಇರೋದು ಮಾತ್ರ ಮುಂದುವರಿತಾ ಇದೆ. ಬಳ್ಳಾರಿಯಲ್ಲೂ ಕೂಡ ರಸಗೊಬ್ಬರಕ್ಕಾಗಿ ಅನ್ನದಾತರು ಪರದಾಟ ಅನುಭವಿಸಿದ್ದಾರೆ. ಸಂಡೂರು ತಾಲೂಕಿನ ಬೊಮ್ಮಘಟ್ಟ ಗ್ರಾಮದಲ್ಲಿ ರೈತರು ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ಬೆಳಗ್ಗಿನಿಂದಲೇ ಗೊಬ್ಬರಕ್ಕಾಗಿ ಸರದಿಗಾಗಿ ಜಮಾವಣೆಯಾಗಿದೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಳಿ ರೈತರು ಪರದಾಟವನ್ನು ಪಟ್ಟಿದ್ದಾರೆ. ಬೆಳೆ ಹಂಗಾಮು ಶುರುವಾಗಿ ಗೊಬ್ಬರಕ್ಕಾಗಿ ಜನರು ಅಲೆದಾಡಬೇಕಾಗಿರುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಎಷ್ಟೇ ಅಲೆದಾಡಿದ್ರೂ ಕೂಡ ರೈತರಿಗೆ ರಸಗೊಬ್ಬರ ಮಾತ್ರ ಸಿಗ್ತಾ ಇಲ್ಲ. ಸಹಕಾರ ಸಂಘದಲ್ಲಿ ಯೂರಿಯಾ, ಡಿಎಪಿಗೆ ಭಾರಿ ಬೇಡಿಕೆ ಇದೆ. ಡಿಮ್ಯಾಂಡ್ ಇದ್ರೂ ಕೂಡ ಸಾಕಷ್ಟು ಬೇಕಾಗಿರುವಂತಹ ಪ್ರಮಾಣದಲ್ಲಿ ರೈತರಿಗೆ ದೊರಕ್ತಾ ಇಲ್ಲ. ಸರ್ಕಾರದ ಮಿತಿ ನಿಯಮ ರೈತರಿಗೆ ಸಮಬಾಳಿತ ವಿತರಣೆ ಆಗ್ತಾ ಇದೆ. ಉತ್ತಮ ಮಳೆಯಾಗಿರೋದ್ರಿಂದಾಗಿ ಯೂರಿಯಾ ಗೊಬ್ಬರದ ಬೇಡಿಕೆ ಒಂದು ಕಡೆ ಹೆಚ್ಚಾಗ್ತಾ ಇದೆ. ಇದನ್ನು ಪೂರೈಸಲು ರೈತರು ಒದ್ದಾಡ್ತಾ ಇದ್ದಾರೆ. ಅಂಗಡಿಗಳ ಮುಂದೆ ರಾತ್ರಿಯಿಂದಲೇ ಕ್ಯೂ ನಿಲ್ಲುವಂತಹ ದೃಶ್ಯಗಳನ್ನ ಕೂಡ ನಾವು ನೋಡಿದ್ವಿ. ಸಾಕಷ್ಟು ಜನ ಕ್ಯೂ ನಿಂತರೂ ಕೂಡ ಅವರಿಗೆ ಸಿಗ್ತಾ ಇರಲಿಲ್ಲ. ಕೆಲವೆಡೆ ಪೊಲೀಸರ ನೆರವಿನಲ್ಲಿಯೂ ಕೂಡ ರಸಗೊಬ್ಬರಗಳ ವಿತರಣೆ ನಡೀತಾ ಇತ್ತು. ಇನ್ನು ಗೊಬ್ಬರ ಸಿಗದೇ ಇರೋದ್ರಿಂದಾಗಿ, ಕಡಿಮೆ ವಿತರಣೆ ಆಗ್ತಾ ಇರೋದ್ರಿಂದಾಗಿ ಇನ್ನೊಂದು ಕಡೆ ರೈತರು ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ರು. ಇದೇ ರೀತಿಯಾಗಿ ಬಳ್ಳಾರಿಯಲ್ಲೂ ನಡೆದಿದೆ.
ತಡಿ ತಡಿ ತಡಿ, ಅವನ ನಾವು ಕೂಡ ಬೇಡ ಅವನ್ನೆಲ್ಲ ಒಳಕ್ ಹೋಗ್ಬಾರ್ದು ಎಲ್ಲ ಅದಕ್ಕೆ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೀರೇಶ್ ದೂರವಾಣಿ ಸಂಪರ್ಕದಲ್ಲಿ. ವೀರೇಶ್, ಇನ್ನು ರಾಜ್ಯದಲ್ಲಿ ದಿನೇ ದಿನೇ ರಸಗೊಬ್ಬರಕ್ಕಾಗಿ ರೈತರು ಅಲೆದಾಡುವಂತಹ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಒಂದು ಕಡೆ ಸರ್ಕಾರ ಸ್ಟಾಕ್ ಇದೆ ಅಂತ ಹೇಳ್ತಾ ಇದೆ, ಆದ್ರೂ ಕೂಡ ರೈತರು ಇಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಬಳ್ಳಾರಿಯ ಕಥೆ ಏನು ಅಂತ ಹೇಳಿ.
ಖಂಡಿತ ದೇವದಾಸ್, ಏನು ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕಿನ ಒಂದು ಚೋರನೂರು ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬೊಮ್ಮಘಟ್ಟ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಏನು ಇಂದು ಬೆಳಿಗ್ಗೆಯಿಂದಲೇ ರೈತರು ಗೊಬ್ಬರಕ್ಕಾಗಿ ಜಮಾಯಿಸಿರುವಂತಹ ಒಂದು ಘಟನೆ ಕೂಡ ಬೆಳಕಿಗೆ ಬಂದಿರತಕ್ಕಂಥದ್ದು. ಆ ಜೊತೆಗೆ ಬೆಳೆಯ ಹಂಗಾಮು ಆರಂಭವಾಗಿರುವ ಹಿನ್ನೆಲೆಯಲ್ಲಿ ಆ ಯೂರಿಯಾ ಸೇರಿದಂತೆ ಡಿಎಪಿ ಮತ್ತು ಬೇರೆ ಅಗತ್ಯ ಗೊಬ್ಬರಗಳ ಖರೀದಿಗಾಗಿ ರೈತರು ಏನು ಇಂದು ಬೆಳಗ್ಗೆ 4 ಗಂಟೆಯಿಂದಲೇ ಸಹಕಾರ ಸಂಘದ ಆವರಣದಲ್ಲಿ ಆಗಮಿಸಿ ಆ ಒಂದು ಉದ್ದುದ್ದ ಸರತಿ ಸಾಲಿನಲ್ಲಿ ನಿಂತು ತಮ್ಮ ಒಂದು ಗೊಬ್ಬರವನ್ನ ಪಡೆಯುತ್ತಿರುವ ಒಂದು ದೃಶ್ಯವನ್ನು ಕೂಡ ತಾವು ನೋಡ್ತಾ ಇರ್ಬೋದು. ಆ ರೈತರು ತಿಳಿಸಿದಂತೆ ಈಗಾಗಲೇ ಮಳೆಯ ಪ್ರಮಾಣ ಸರಾಸರಿಗಿಂತ ಹೆಚ್ಚು ಕಡಿಮೆ ಇದ್ದರೂ ಕೂಡ ಈಗಾಗಲೇ ಬಿತ್ತನೆ ಮತ್ತು ಮರು ಬಿತ್ತನೆ ಕಾರ್ಯಗಳು ಕೂಡ ತುರ್ತಾಗಿ ಆರಂಭವಾಗಿರ್ತಕ್ಕಂಥದ್ದು. ಜೊತೆಗೆ ಗೊಬ್ಬರದ ತುರ್ತು ಬೇಡಿಕೆ ಹೆಚ್ಚಾಗಿರುವ ಕಾರಣ ಇದರಿಂದ ಸಹಕಾರ ಸಂಘದಲ್ಲಿ ಜೊತೆಗೆ ಆ ಗೊಬ್ಬರ ವಿತರಣೆ ದಿನಗಳಲ್ಲಿ ಕೂಡ ಹೆಚ್ಚಿನ ಜನಸಂದಣಿ ಕೂಡ ಉಂಟಾಗಿರ್ತಕ್ಕಂಥ ದೃಶ್ಯಗಳು ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ ಸಾಮಾನ್ಯವಾಗಿರ್ತಕ್ಕಂಥದ್ದು. ಇನ್ನು ಕೆಲವೆಡೆ ತಮ್ಮ ವಾಹನಗಳ ಮೂಲಕ ಗೊಬ್ಬರವನ್ನ ಸಾಗಿಸಲು ಬರ್ತಕ್ಕಂತ ದೃಶ್ಯಗಳನ್ನು ಕೂಡ ನಾವು ನೋಡ್ತಾ ಇರ್ಬೋದು. ಕೆಲವೆಡೆ ಬೈಕ್ ಅಥವಾ ಎತ್ತಿನ ಬಂಡಿಗಳಲ್ಲಿ ಕೂಡ ಗೊಬ್ಬರವನ್ನ ತೆಗೆದುಕೊಂಡು ಹೋಗುತ್ತಿರುವಂತಹ ಒಂದು ದೃಶ್ಯಗಳು ಕೂಡ ನಾವು ಸಾಮಾನ್ಯವಾಗಿ ಕಾಣ್ತಕ್ಕಂಥದ್ದು. ಇದರ ಜೊತೆಗೆ ಏನಂದ್ರೆ ಸಾಮಾನ್ಯ ಸಂಘದ ಅಧಿಕಾರಿಗಳು ರೈತರಿಗೆ ಜೊತೆಗೆ ಅಗತ್ಯ ಪ್ರಮಾಣದಲ್ಲಿ ಗೊಬ್ಬರ ದೊರಕುವಂತೆ ಕ್ರಮ ಕೈಗೊಂಡಿದ್ದರೂ ಕೂಡ ಸರ್ಕಾರದ ಮಾರ್ಗಸೂಚಿಗಳ ಪ್ರಕಾರ ಪ್ರತಿಯೊಬ್ಬ ರೈತನಿಗೂ ಕೂಡ ಗರಿಷ್ಠ ಮಿತಿ ಒಳಗೆ ಮಾತ್ರ ಗೊಬ್ಬರವನ್ನ ವಿತರಣೆ ಮಾಡಲಾಗುತ್ತದೆ ಅಂತ ಏನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧಿಕಾರಿಗಳು ಕೂಡ ಈಗಾಗಲೇ ತಿಳಿಸಿರ್ತಕ್ಕಂಥದ್ದು. ಆದರೆ ಗೊಬ್ಬರವನ್ನ ಕಪ್ಪು ಮಾರುಕಟ್ಟೆಗೆ ಸಾಗದಂತೆ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಬೇಕು. ಆದ್ರೆ ಬ್ಲಾಕ್ ಮಾರ್ಕೆಟ್ ನಲ್ಲಿ ಹೆಚ್ಚಾಗಿ ಮಾರಾಟ ಮಾಡಲಾಗುತ್ತದೆ ಅಂತ ಒಂದು ಆರೋಪ ಕೂಡ ಕೇಳಿ ಬರತಕ್ಕಂಥದ್ದು. ಏನು ಯೂರಿಯಾ ಜೊತೆಗೆ ಡಿಎಪಿ 266 ರೂಪಾಯಿ ಬೆಲೆ ನಿಗದಿ ಮಾಡಿದ್ರು ಕೂಡ ಏನು ಬಳ್ಳಾರಿ ಜಿಲ್ಲೆಯಲ್ಲಿ 450 ರೂಪಾಯಿಯಿಂದ 550 ರೂಪಾಯಿವರೆಗೆ ಬ್ಲಾಕ್ ಮಾರ್ಕೆಟ್ ನಲ್ಲಿ ಮಾರಲಾಗುತ್ತದೆ. ಆದರೆ ಕೃಷಿ ಇಲಾಖೆ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಜರುಗಿದ್ದಾರೆ. ಕೂಡಲೇ ಈ ರೀತಿ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರಾಟ ಮಾಡತಕ್ಕಂತ ಗೊಬ್ಬರವನ್ನ ತಡೆಯಬೇಕಂತ ಕೂಡ ಈ ಭಾಗದ ರೈತರು ಒಂದು ಒತ್ತಾಯ ಮಾಡಿರ್ತಕ್ಕಂಥದ್ದು. Divyadas.
Okay, thank you Veeresh ನಿಮ್ಮೆಲ್ಲ ಮಾಹಿತಿಗಾಗಿ.
ಇದು ಅಧ್ಯಕ್ಷ ಸಭೆ ಕೊಟ್ಟಿರೋದು ಇದು.